ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಶ್ರೀ Basava TV Kodekal Kannada ಚಾನಲಿಗೆ ಸ್ವಾಗತ ಸುಸ್ವಾಗತ. ಓಂ ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳೇ, ಕಾಲಜ್ಞಾನ ಅರಿಯಬೇಕೆಂದರೆ ಕೊಡೇಕಲ್ಲಿಗೆ ಹೋಗಬೇಕು. ಅಲ್ಲಿ ಬಸವನ ವಾಣಿ ಇನ್ನೂ ಜೀವಂತವಾಗಿ ಕೇಳಿಸುತ್ತದೆ ಶರಣ. ಹಿಂದೂ ಮುಸ್ಲಿಂ ಎಂದರೆ ಭೇದವಲ್ಲ ಶರಣ, ಅದು ಪ್ರೀತಿಯ ಎರಡು ಬಣ. ಒಬ್ಬನು ನಾದ ಇನ್ನೊಬ್ಬನು ಲಯ, ಒಬ್ಬನು ನಾದ ಇನ್ನೊಬ್ಬನು ಲಯ, ಎರಡು ಸೇರಿ ಆಡುವುದು ಮಾನವ ಧರ್ಮದ ಗಾಯನ. ಕೊಡೇಕಲ್ಲಿನ ಬಸವ ತತ್ವ ಅದು ಒಂದು ವಚನದ ತೋಟ, ಭಕ್ತಿಯ ಮಣ್ಣಿನಲ್ಲಿ ಅರಳುವ ಶರಣರ ಹೂವು. ಭತ್ತ ಬೆಳೆಯಲು ಬಸವಸಾಗರದ ನೀರು ಬೇಕು, ಭಕ್ತಿ ಬೆಳೆಯಲು ಕೊಡೇಕಲ್ಲಿನ ಮಣ್ಣು ಬೇಕು ಶರಣ. ಅಲ್ಲಿ ಆತ್ಮಗಳು ಕುಣಿಯುತ್ತವೆ, ಅಲ್ಲಿ ಆತ್ಮಗಳು ಕುಣಿಯುತ್ತವೆ, ಪಾಪಗಳು ಕರಗುತ್ತವೆ, ಪಾಪಗಳು ಕರಗುತ್ತವೆ. ಪಲ್ಲಕ್ಕಿ ಸಾಗಿ ಹೋಗುವಾಗ ದೆವ್ವ ಅಂಟಿಕೊಂಡವರ ಮೈಯಲ್ಲಿ ಪ್ರಜ್ಞೆ ಬರುತ್ತದೆ. ಬಸವಣ್ಣನ ದರ್ಶನವಾದಾಗ ಮನ ಶಾಂತವಾಗುತ್ತದೆ, ಶಾಂತವಾಗುತ್ತದೆ. ಅಲ್ಲಿ ನಡೆಯುವುದು ಕೇವಲ ಜಾತ್ರೆಯಲ್ಲ, ಅದು ಆತ್ಮಗಳ ಉತ್ಸವ, ಅದು ಆತ್ಮಗಳ ಉತ್ಸವ. ಪಾಪಗಳ ವಿಮೋಚನ, ಪುಣ್ಯದ ದಿವ್ಯ ಪ್ರೇರಣೆ. ಜ್ಞಾನ ಅರಿಯಲು ಅಮರ ಕಲ್ಯಾಣದ ಗ್ರಂಥದ ಬುತ್ತಿ ಇದೆ, ತತ್ವ ಅರಿಯಲು ಬಸವವಾಣಿ ಇದೆ, ಮನ ಅರಿಯಲು ಭಕ್ತಿ ದಾರಿ ಇದೆ ಶರಣ. ಒಂದಾಗಿ ಚೆಂದಾಗಿ ಬಾಳಲು ಕಲ್ಯಾಣಕ್ಕೆ ಹೋಗು, ಪ್ರೀತಿ ಬಿತ್ತಲು ಕೊಡೇಕಲ್ಲಿಗೆ ಹೋಗು, ತತ್ವ ಅರಿಯಲು ನಿನ್ನೊಳಗೆ ಹೋಗು ಶರಣ. ಮಾನವನಾಗಿ ಹುಟ್ಟಿದರೆ ಮಾನವನಾಗಿಯೇ ಬಾಳು. ಹೃದಯದಲ್ಲಿ ಬಸವ ತತ್ವವಿಟ್ಟು ಪ್ರೀತಿ, ಸೇವೆ, ಶಾಂತಿ, ಇದೇ ಜೀವನದ ಸತ್ಯ ಶರಣ. ಕೊನೆಗೆ ಹೇಳ್ತೀನಿ, ಭತ್ತ ಬೆಳೆಯಲಿ ಹೊಲದಲ್ಲಿ, ಭಕ್ತಿ ಹರಳಲಿ ಮನದಲ್ಲಿ, ಜ್ಞಾನ ಬೆಳಗಲಿ ಬದುಕಿನಲ್ಲಿ. ಅಂದಾಗ ನಿನ್ನ ಜೀವವು ಬಸವ ಜ್ಯೋತಿಯ ಭಾಗವಾಗುತ್ತದೆ ಶರಣ. ಶರಣು ಶರಣಾರ್ಥಿ ಬಸವಣ್ಣ. ಜೈ ಕೊಡೇಕಲ್, ಜೈ ಕಲ್ಯಾಣದೊಡೆಯ ಬಸವಣ್ಣ.